ಇವತ್ತು ನಾನು ನಿಜ ಬಿಜೆಪಿಯವರ ಅಶೋಕೆಯನ್ನು ಮಾತಾಡೋಂಥ ಸಂದರ್ಭದಲ್ಲಿ ನಿನ್ನ ಹಿಸ್ಟ್ರಿ ಗೊತ್ತಿದ್ಯಪ್ಪ ನಿಮ್ಗೆ ಯಾವಲ್ಲಿಂದ ಬಂದಿದ್ದೀಯ ಅಂತೇಳಿ ನಾನು ಪರಮೇಶ್ವರ್ ನೀವೇ ತೆಗೆದು ನೋಡಿ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರನ್ನ ಹೇಳ್ಕೊಂಡು ಅವ್ರ ಗರ್ಡಿಲ್ ಬೆಳೆದೆ ಅಂತ ನಾನು ಹೇಳಿದೆ ಹೇಳ್ಬಿಟ್ಟು ಅವ್ರಿಗೆ ಅಶೋಕ್ಗೆ ಒಂದು ಮಾತನ್ನು ಹೇಳಿದೆ ಎರಡು ಲೈನ್ ಹೇಳಿದೆ ನಾನು ಭೂಮಿಗೆ ಪ್ರಾರ್ಥನೆ ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ ನಾನು ನನಗೆ ಅಧ್ಯಾಯ ಮಾಡಿದಂಥ ವಿಚಾರನ ನಾನು ಹೇಳಿದೆ ಅದನ್ನು ಕಟ್ ಮಾಡಿ ಪೇಸ್ಟ್ ಮಾಡಿ ಎಲ್ಲೆಲ್ಲಿಗೂ ಲಿಂಕ್ ಮಾಡಿ ನ್ಯಾಷನಲ್ ನ್ಯೂಸು ಇಂಟರ್ನ್ಯಾಷನಲ್ ನ್ಯೂಸು ಎಲ್ಲ ಲ್ಯಾಂಗ್ವೇಜು ನಾನು ಮೊನ್ನೆ ಬಿಹಾರ್ಗೆ ಹೋದಾಗ ಕೂಡ ಕೆಲವರೆಲ್ಲ ಕೇಳಿದ್ರು ನನ್ನ ಒಬ್ಬ ನನ್ನ ಫ್ರೆಂಡ್ಸು ನನ್ನ ಸೀನಿಯರ್ ಲೀಡರ್ಸ್ ನಮ್ಮ ಪಾರ್ಟಿ ಲೀಡರ್ಸು ಭಾಳ ಸಂತೋಷ ಭಾಳ ದೊಡ್ಡ ದೊಡ್ಡ ಅಡ್ವೈಸ್ಗಳೆಲ್ಲ ಮಾಡಿದ್ದಾರೆ ಐ ಆಮ್ ನಾಟ್ ಬಿಗರ್ ದೆನ್ ಎನಿ ಒನ್ ಅದು ಭಾಳ ಚಿಕ್ಕವನೇ ಇದ್ದಾರೆ ಅವ್ರಿಗೆ ಬಿ ಅಷ್ಟು ದೊಡ್ಡವನೇ ಇಲ್ಲ ಯಾವ ರೀತಿ ಉತ್ತರ ಕೊಡಬೇಕು ಮೀಡಿಯಾಲ್ಲಿ ಮಾತಾಡ್ತಾ ಇದ್ದಾರೆ ಯಾರು ಮೀಡಿಯಾಲ್ಲಿ ಮಾತಾಡೋ ಅವಶ್ಯಕತೆ ಇಲ್ಲ ಬನ್ನಿ ಕಾಂಗ್ರೆಸ್ ಆಫೀಸ್ಗೆ ಬನ್ನಿ ಮೀಟಿಂಗ್ ಕರೀದಿ ಕೇಳೋಣ ಚರ್ಚೆ ಮಾಡೋಣ ಮೀಡಿಯಾದಿಂದ ಇಂದ ನಿಮಗೇನು ಬೆನಿಫಿಟ್ ಆಗೋದಿಲ್ಲ ನಿಮ್ಗೆ ಸಮಾಧಾನ ಆಗ್ಬೋದಷ್ಟೇ ಕೆಲವೇನೋ ಸಲಹೆಗಳು ಕೊಟ್ಟಿದ್ದಾರೆ ನಾನು ಖಂಡಿತ ನಿಮ್ಮ ಸಲಹೆಗಳನ್ನು ಒಳ್ಳೆಯ ಸಲಹೆಗಳು ನಾನು ಯಾರಿಗೇನು ದೊಡ್ಡೋನಲ್ಲ ಐ ಡೋಂಟ್ ವಾಂಟ್ ಟು ಮೈ ಲೈಫ್ ಇಸ್ ದೇರ್ ಟು ಗಿವ್ ಸ್ಟ್ರೆಂಟ್ ಟು ಎವ್ರಿ ಒನ್ ಎಲ್ಲರ ಕಷ್ಟ ಕಾಲದಲ್ಲೂ ಕೂಡ ಬೈ ಬೈದೆ ಸ್ಟಿಲ್ ಸ್ಟ್ಯಾಂಡ್ ಬೈ ಬೈದೆ ವಾಟ್ ಎವರ್ ದಿ ಪೊಸಿಷನ್ ಇಸ್ ವಾಟ್ ಎವರ್ ಐ ವಾಟ್ ನಾಟ್ ಬಿ ವಾಟ್ ಎವರ್ ಐ ವಿಲ್ ಬಿಕಮ್ ವಾಟ್ ಎವರ್ ನಾಟ್ ಬಿಕಮ್ ದಟ್ ಇಸ್ ನಾಟ್ ಇಂಪಾರ್ಟೆಂಟ್ ಆಸ್ ಎ ಲಾಯಲ್ ಕಾಂಗ್ರೆಸ್ ಮ್ಯಾನ್ ಎಲ್ಲರೂ ಕೂಡ ಯಾರ ಮನಸ್ಗೂ ನೋಯ್ಸ್ ನೋಯಿಸ್ಲಿಕ್ಕೆ ನನಗೆ ಇಷ್ಟ ಇದೆ ನನ್ನ ಜೀವನ ನಿಮ್ಮಗೊಳ್ಳ ಬದುಕಿಗೆ ಒಂದು ಅಡಿಪಾಯ ಆಗಬೇಕು ಒಂದು ಮೆಟ್ಲಾಗಬೇಕು ಅನ್ನೋನೇ ಹೊರತು ನಿಮ್ಮ ಭಾವನೆಗೂ ಕೂಡ ಯಾರ ಭಾವನೆಗೂ ಕೂಡ ನಾನು ನೋವನ್ನು ಉಂಟು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಸೊ ಇಫ್ ಯು ವಾಂಟ್ ಅಪಾಜಿ ಎಸ್ ಫಾರ್ ಆಲ್ ದಿ ಕಾಂಗ್ರೆಸ್ ಮೆನ್ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಫಾರ್ ಆಲ್ ದಿ ಕಾಂಗ್ರೆಸ್ ಮೆನ್ ಆರ್ ಪೀಪಲ್ ಆಫ್ ಎನಿ ಫ್ರೆಂಡ್ಸ್ ದರ್ ಆರ್ ಮೆನಿ ಪೊಲಿಟಿಕಲ್ ಪಾರ್ಟಿ ಫ್ರೆಂಡ್ಸ್ ಆಫ್ ಇಂಡಿಯಾ ಅಲೈನ್ಸ್ ದೆ ಮೇ ಬಿ ಹರ್ಡ್ ದೇ ಮೇ ಲವ್ ಮೀ ಐ ಸ್ಟಿಲ್ ఇఫ్ యు ఫీల్ దట్ ఐ హన్ ఎ మిస్టేక్ విచ్ ఆర్ నాట్ డన్ బట్ స్టిల్ ఐఎమ్ రెడీ టు అప్లై సీక్ యూర్ గైడెన్స్ ఆన్ దిస్ ఇష్యూ ఇది ఏష్యెట్ న్యూస్ నెట్వర్క్ ప్రస్తుతి